ಹೆಚ್ಚಾಗಿ ಪುಸ್ತಕಗಳನ್ನ ಓದೋರ್ದು ಗೋಳೇನು ಗೊತ್ತಾ? ಅವ್ರು ಕಾಣೋ ಪ್ರತಿಯೊಂದು ದೃಶ್ಯಗಳಲ್ಲೂ ಬೇರೆ ಬೇರೆ ಕಾದಂಬರಿಗಳನ್ನು ಹೋಲಿಸ್ಕೊಳ್ಳೋದು. ಮಾತಾಡ್ತಾ ಇರೋದೇ ಒಂದಾದರೆ ತಲೆನಲ್ಲಿ ಬೇರೆ ಬೇರೆ ಕಥೆಗಳನ್ನು ಹುಟ್ಟಾಕೊಳ್ತಾ ಇರ್ತಾರೆ. ಅದರಲ್ಲಿ ನಾನು ಒಬ್ಳು. ಮಲೆನಾಡಲ್ಲಿ ಓಡಾಡಬೇಕಾದ್ರೆ ಇಲ್ಲಿ ಜನರನ್ನು ನೋಡಿದಾಗ ಕೆಲವು ಸಾಲುಗಳು ನೆನಪಾಗ್ತವೆ. MalegalalliMadhumagalu ಕಾದಂಬರಿಯ ಕೆಲವು ಸಾಲುಗಳು. ಬೆಟ್ಟದಿಂದ ಆದಂತಹ ಬಂಡೆಯಂತೆ, ಕಾಡಿನಲ್ಲೇ ಹುಟ್ಟಿದ ಮರದಂತೆ, ಪ್ರಕೃತಿಯ ನಡುವೆ ಬೆರೆತೋದಂತೆ ಅಂತ. ಈ ಸಾಲುಗಳನ್ನು ಕುವೆಂಪುನವರು ಒಂದು ಪಾತ್ರದ ವರ್ಣನೆಗೆ ಬರೆದಿರುವಂಥ ಸಾಲುಗಳು. ಅದು ಎಷ್ಟು ಸ್ಪಷ್ಟನೆಯನ್ನು ಕೊಡುತ್ತೆ ಅಂತ ಅಂದರೆ, ಮಲೆನಾಡಲ್ಲಿ ಜನಗಳು ಯಾವುದಕ್ಕೂ ಹೆದರುವುದಿಲ್ಲ. ಕಾಡಾಗಿರ್ಬೋದು, ಕಾಡಿನ ಪ್ರಾಣಿಗಳಾಗಿರ್ಬೋದು, ನೀರಾಗಿರ್ಬೋದು, ಮಳೆ ಆಗಿರ್ಬೋದು, ಇದ್ಯಾವುದಕ್ಕೂ ಅಂಜದೆ ತಮ್ಮ ಕೆಲಸಗಳನ್ನು ತಾವು ಮಾಡಿಕೊಂಡು ಹೋಗ್ತಾ ಇರ್ತಾರೆ. ಇರೋವಂಥ ಜಾಗದಲ್ಲೇ ನೆಮ್ಮದಿಯನ್ನು ಕಂಡ್ಕೊಂಡು ಹೋಗ್ತಾ ಇರ್ತಾರೆ. ಕುವೆಂಪುನವರ ವರ್ಣನೆ ಎಷ್ಟು ಸುಂದರವಾಗಿತ್ತು ಅಂತಂದರೆ, ನಾವು ಮಲೆನಾಡನ್ನು ಒಂದು ಪುಸ್ತಕದ ಮೂಲಕವೇ ಅರ್ಥ ಮಾಡ್ಕೊಂಡು ಬಿಡ್ಬೋದು. ಅಷ್ಟು ಸುಂದರವಾಗಿ ವರ್ಣಿಸ್ತಾರೆ. ಒಂದು ಸಾಮಾಜಿಕ ವೈಷಮ್ಯಗಳಾಗಿರ್ಬೋದು, ಸಂಬಂಧಗಳಾಗಿರ್ಬೋದು, ಪ್ರೇಮ ಮತ್ತು ವಿವಾಹದ ವಿಶ್ಲೇಷಣೆ ಆಗಿರಬಹುದು, ಹೀಗೆ ತುಂಬ ಅದ್ಭುತವಾಗಿ ಬರೆದಿರುವಂತಹ ಕಾದಂಬರಿ ಅದು. ಮತ್ತೊಂದು ಕಡೆ ಕನ್ನಡದ ಸಂಸ್ಕೃತಿ, ಜನಪದ ಪರಂಪರೆ, ಭಾಷಾ ವೈಭವವನ್ನು ಅದ್ಭುತವಾಗಿ ಬರೆದಿಟ್ಟಿರುವಂತಹ ಪುಸ್ತಕ ಅದು. ಎಲೆಮರೆಯ ಕಾಯಂತೆ ತನ್ನ ಸೌಂದರ್ಯ ಮತ್ತು ನಿಗೂಢತೆಯನ್ನು ತನ್ನೊಡಲಲ್ಲಿ ಬಚ್ಚಿಟ್ಕೊಂಡಿರುವಂಥ ಮಲೆನಾಡನ್ನು ಪ್ರತಿಯೊಬ್ಬರು ಕಾಯಬೇಕು, ಕಾಪಾಡಿಕೊಳ್ಬೇಕು.
MalegalalliMadhumagalu, MalegalalliMadhumagalu. ಪುಟ್ಟಪ್ಪನ ತವರಿನ ಪುಟ್ಟ ಮಗಳು, ಪುಟ್ಟಪ್ಪನ ತವರಿನ ಪುಟ್ಟ ಮಗಳು, ಪುಟ್ಟಪ್ಪನ ತವರಿನ ಪುಟ್ಟ ಮಗಳು. ಕಿರುಗೆಜ್ಜೆ ಕಟ್ಟುತ್ತಾರೆ, ಕಿರುಗೆಜ್ಜೆ ಕಟ್ಟುತ್ತಾರೆ, ಊರೂರು ತಿರುಗುತ್ತಾರೆ, ರಾಗಗಳಾಡುತ್ತಾರೆ. ಕಿರುಗೆಜ್ಜೆ ಕಟ್ಟುತ್ತಾರೆ, ಕಿರುಗೆಜ್ಜೆ. MalegalalliMadhumagalu, MalegalalliMadhumagalu. ಪುಟ್ಟಪ್ಪನ ತವರಿನ ಪುಟ್ಟ ಮಗಳು, ಪುಟ್ಟಪ್ಪನ ತವರಿನ ಪುಟ್ಟ ಮಗಳು, ಪುಟ್ಟಪ್ಪನ ತವರಿನ ಪುಟ್ಟ ಮಗಳು.